ಪ್ರತಿಭಟನೆಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿ, ಜನಗಳ ಸುಲಿಗೆಯ ವಿರುದ್ಧ ಜನಪರವಾಗಿ ಧ್ವನಿ ಎತ್ತಲಿಕ್ಕೆ ಬಂದಿರತಕ್ಕಂಥ ಸಹಸ್ರಾರು ಕಾಂಗ್ರೆಸ್ ಕಾರ್ಯಕರ್ತರು ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ತಾವು ಇಷ್ಟು ಸಂಖ್ಯೆಯಲ್ಲಿ ಬಂದು ಜನಪರವಾಗಿ ತಾವು ಧ್ವನಿ ಎತ್ತಿದ್ದೀರಾ. ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಶೋಷಣೆಯ ವಿರುದ್ಧ ತಾವೆಲ್ಲ ಧ್ವನಿ ಎತ್ತಿದ್ದೀರಾ, ನಿಮಗೆ ನನ್ನ ಅಭಿನಂದನೆಗಳು ಕೂಡ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದಾಗಿನಿಂದ ಸಾಮಾನ್ಯ ಜನಗಳ ಶೋಷಣೆ ನಡೆದಿದೆ. ಬಡವರಿಂದ ಸುಲಿಗೆ ಮಾಡ್ತಾ ಇದ್ದಾರೆ. ಇವರು ಸಹಾಯ ಮಾಡ್ತಾ ಇರೋದು ಮೋದಿಯವರ ಸರ್ಕಾರ, ಬಿಜೆಪಿಯವರು ಸಹಾಯ ಮಾಡ್ತಾ ಇರೋದು ದೇಶದ ಬೆರಳೆಣಿಕೆ ಶ್ರೀಮಂತರು, ಅಂಬಾನಿ ಅದಾನಿ ಅಂತ ಅವರಿಗೆ ಲಾಭ ಆಗ್ತಾ ಇದೆ. ಆ ಲಾಭ ಯಾರ ಮೇಲೆ ಆಗ್ತಾ ಇದೆ ಅಂದ್ರೆ ಬಡವರ ದುಡಿಮೆ, ಬಡವರ ಸುಲಿಗೆ ಯಾರ ಮನೆ ಸೇರ್ತಾ ಇದೆ ಅಂದ್ರೆ ಅಂಬಾನಿ ಅದಾನಿ ಮನೆ ಸೇರ್ತಾ ಇದೆ. ಅಂಬಾನಿ ಅದಾನಿ ಪ್ರಪಂಚದಲ್ಲಿ ದೊಡ್ಡ ಶ್ರೀಮಂತರಾಗ್ತಾ ಇದ್ದಾರೆ. ನಮ್ಮ ಹಳ್ಳಿಯಲ್ಲಿ ಇರುವ ತಿಪ್ಪಣ್ಣ, ತಿಮ್ಮಕ್ಕ ದಿನೇ ದಿನೇ ಬಡವರಾಗ್ತಾ ಇದ್ದಾರೆ. ಅವರ ಬೆವರು, ಅವರ ದುಡಿಮೆಯ ಲಾಭ ಶ್ರೀಮಂತರಿಗೆ ಸಿಗ್ತಾ ಇದೆ. ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿರೋದು ದೇಶದಲ್ಲಿ ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ, ಗ್ಯಾಸು ಸಿಲಿಂಡರ್ ಬೆಲೆ, ನಾವು ತಿನ್ನೋ ಬೇಳೆ ಕಾಳು, ಮನೆಯಲ್ಲಿ ಉಪಯೋಗಿಸುವಂತಹ ಎಣ್ಣೆ, ಅಥವಾ ಒಂದು ಸಣ್ಣ ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ಸಿಮೆಂಟು, ಸ್ಟೀಲು, ಜನಸಾಮಾನ್ಯರು ಮುಟ್ಟುವ ಎಲ್ಲ ಐಟಮ್ಗಳ ರೇಟು ಕೂಡ ಡಬಲ್ ಆಗಿದೆ, ಟ್ರಿಪಲ್ ಆಗಿದೆ ಬಿಜೆಪಿ ಬಂದ ಮೇಲೆ. ಡೀಸೆಲ್ ಮೇಲೆ ಹಿಂದೆ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಕೇಂದ್ರ ಸರ್ಕಾರದಲ್ಲಿ ತೆರಿಗೆ ಒಂದು ಲೀಟರ್ ಮೇಲೆ ಮೂರು ರೂಪಾಯಿ ನಲವತ್ತು ಪೈಸಾ ಇತ್ತು. ಬಿಜೆಪಿ ಬಂದ ಮೇಲೆ ಇಪ್ಪತ್ತು ರೂಪಾಯಿ ಮಾಡಿದ್ದಾರೆ. ಅಂದ್ರೆ ಐನೂರು ಪರ್ಸೆಂಟ್ ಡೀಸೆಲ್ ಮೇಲೆ ಸೆಂಟ್ರಲ್ ಗೌರ್ಮೆಂಟ್ ತೆರಿಗೆ ಜಾಸ್ತಿ ಮಾಡಿದೆ. ಪೆಟ್ರೋಲ್ ಮೇಲೆ ಹಿಂದೆ ಕಾಂಗ್ರೆಸ್ ಇದ್ದಾಗ ಒಂಬತ್ತು ರೂಪಾಯಿ ಇಪ್ಪತ್ತು ಪೈಸಾ ಇತ್ತು ಸೆಂಟ್ರಲ್ ಗೌರ್ಮೆಂಟ್ ಟ್ಯಾಕ್ಸು. ಇವತ್ತು ಪೆಟ್ರೋಲ್ ಮೇಲೆ ಇಪ್ಪತ್ತು ರೂಪಾಯಿ ಆಗಿದೆ ಸೆಂಟ್ರಲ್ ಗೌರ್ಮೆಂಟ್ ಟ್ಯಾಕ್ಸು. ಸುಮಾರು ಇನ್ನೂರೈವತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಟ್ಯಾಕ್ಸು. ಹಿಂದೆ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಒಂದು ಸಿಲಿಂಡರ್ ಗ್ಯಾಸು ನಾನೂರು ರೂಪಾಯಿ ಇದ್ದಿದ್ದು ಇವತ್ತು ಸಾವಿರ ರೂಪಾಯಿ ದಾಟಿದೆ. ಅದೇ ರೀತಿ ನೀವು ಎಣ್ಣೆ, ಬೇಳೆ, ಸಿಮೆಂಟು, ಸ್ಟೀಲು, ಸಾಮಾನ್ಯರು ಬಳಸುವ ಪ್ರತಿಯೊಂದು ಐಟಮ್ ಮೇಲೂ ಕೂಡ ಯದ್ವಾ ತದ್ವಾ ರೇಟ್ಗಳನ್ನ ಜಾಸ್ತಿ ಮಾಡಿ ಸಾಮಾನ್ಯ ಭಾರತೀಯರಿಂದ ಒಳ್ಳೆ ಜಿಗಣೆ ರಕ್ತ ಹೀರಿದ ಹಾಗೆ, ತಿಗಣೆ ರಕ್ತ ಹೀರಿದ ಹಾಗೆ ಸೆಂಟ್ರಲ್ ಗೌರ್ಮೆಂಟು ಜನಗಳಿಂದ ಸುಲಿಗೆ ಮಾಡ್ತಾ ಇದೆ. ಯಾಕೆ ಸುಲಿಗೆ ಮಾಡ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಈ ದೇಶದ ಅತಿ ಶ್ರೀಮಂತರು ಒಂದು ಸಾವಿರ ಜನ ಯಾರಿದ್ದಾರೆ, ಅವರ ಮೇಲೆ ಬಿಜೆಪಿ ಗೌರ್ಮೆಂಟ್ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಿದೆ. ದೇಶದಲ್ಲಿ ಮೊದಲಿಗೆ ಕಾರ್ಪೊರೇಟ್ ಇನ್ಕಮ್ ಟ್ಯಾಕ್ಸು ಮೂವತ್ತು ಪರ್ಸೆಂಟ್ ಇತ್ತು, ಅದನ್ನ ಇಪ್ಪತ್ತೆರಡು ಪರ್ಸೆಂಟ್ಗೆ ಹದಿನೈದು ಪರ್ಸೆಂಟ್ಗೆ ಇಳಿಸಿದ್ದಾರೆ. ಶ್ರೀಮಂತರು ಕಟ್ತಾ ಇದ್ದಿದ್ದ ಟ್ಯಾಕ್ಸು ಇವತ್ತು ಸಾಮಾನ್ಯ ಬಡವರ ಮೇಲೆ ಹೇರಿದ್ದಾರೆ. ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷದ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಆಗಮಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅವರಿಗೆ ಸ್ವಾಗತ. ಶ್ರೀಮಂತರು ಕಟ್ಟುತ್ತಾ ಇದ್ದಂತ ಟ್ಯಾಕ್ಸ್ಗಳನ್ನ ಕಡಿಮೆ ಮಾಡಿ ಶ್ರೀಮಂತರು ಕಟ್ಟಬೇಕಾಗಿದ್ದಂತ ಟ್ಯಾಕ್ಸ್ ಅನ್ನ ಇವತ್ತು ಸಾಮಾನ್ಯ ಭಾರತೀಯರು, ಜನಸಾಮಾನ್ಯರಿಂದ, ನಾವೇನು ಶ್ರೀ ಸಾಮಾನ್ಯರು ಅಂತೀವಲ್ಲ, ಇಂಗ್ಲಿಷಲ್ಲಿ ಕಾಮನ್ ಮ್ಯಾನ್ ಅಂತೀವಿ, ಇವತ್ತು ಅಂಬಾನಿ ಅದಾನಿ ಕಟ್ತಾ ಇದ್ದ ಟ್ಯಾಕ್ಸ್ ಕಡಿಮೆ ಮಾಡಿ ಶ್ರೀ ಸಾಮಾನ್ಯದಿಂದ ಆ ಟ್ಯಾಕ್ಸ್ ವಸೂಲಿ ಮಾಡ್ತಾ ಇದ್ದಾರೆ. ಹಂಗಾಗಿ ಇವತ್ತು ಎಲ್ಲ ರೇಟ್ಗಳು ಕೂಡ ದೇಶದಲ್ಲಿ ಹೆಚ್ಚಾಗಿದೆ. ಅದರ ಜೊತೆಗೆ ಮೋದಿ ಸರ್ಕಾರ ಬಂದ ಮೇಲೆ ಬಡವರ ಸಂಪಾದನೆ ನಿಂತು ಹೋಗಿದೆ. ಬಡವರು ಬಡವರಾಗ್ತಾ ಇದ್ದಾರೆ. ದೇಶದ ಆಸ್ತಿ ಎಲ್ಲ, ದೇಶದ ಆದಾಯ ಎಲ್ಲ ಶ್ರೀಮಂತರಿಗೆ ಸೇರ್ತಾ ಇದೆ. ಶ್ರೀಮಂತರು ಕುಬೇರರಾಗ್ತಾ ಇದ್ದಾರೆ, ಸಾಮಾನ್ಯ ಜನ ದಿನೇ ದಿನೇ ಬಡವರಾಗ್ತಾ ಇದ್ದಾರೆ. ಶ್ರೀಮಂತರು ಬಡವರ ಮಧ್ಯ ದಿನೇ ದಿನೇ ಅಂತರ ಜಾಸ್ತಿ ಆಗ್ತಾ ಇದೆ. ಭಾರತ ಸರ್ಕಾರ ಇವತ್ತು ಬಿಜೆಪಿ ಸರ್ಕಾರ ಕೇವಲ ಶ್ರೀಮಂತರ ಸರ್ಕಾರ ಆಗಿದೆ. ನಿನ್ನೆ ರಾಹುಲ್ ಗಾಂಧಿ ಮೇಲೆ, ಸೋನಿಯಾ ಗಾಂಧಿ ಮೇಲೆ ಚಾರ್ಜ್ ಶೀಟ್ ಹಾಕಿದ್ದಾರೆ. ನಾನು ಕೇಳಲಿಕ್ಕೆ ಬಯಸ್ತೇನೆ, ಬಿಜೆಪಿ ಸರ್ಕಾರ ಬಂದು ಹನ್ನೊಂದು ವರ್ಷ ಆಯ್ತು. ಸ್ವಿಸ್ ಬ್ಯಾಂಕ್ ಅಲ್ಲಿ ಇರೋದು ಒಂದು ರೂಪಾಯಿ ಕಪ್ಪು ಹಣ ತಗೊಂಡ್ ಬಂದಿದಾರ ದೇಶಕ್ಕೆ. ಇವರು ಮಾತು ಕೊಟ್ಟಿದ್ರು, ಸ್ವಿಸ್ ಬ್ಯಾಂಕ್ ಇಂದ ಎಲ್ಲ ಹಣ ತಗೊಂಬಂದು ನಿಮ್ಮ ಅಕೌಂಟಿಗೆ ಹದಿನೈದು ಲಕ್ಷ ಹಾಕ್ತೀವಿ ಅಂತ.
ಅಕೌಂಟಿಗೆ ಹದಿನೈದು ಲಕ್ಷ ಹಾಕೋದು ಹೋಗ್ಲಿ, ಒಂದು ರೂಪಾಯಿ ಬ್ಲ್ಯಾಕ್ ಮನಿ ಇವತ್ತು ಶ್ರೀಮಂತರಿಂದ ವಸೂಲಿ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಇವ್ರ ಕೈಲಿ. ಅವರನ್ನ ಏನು ಮಾಡೋದಿಲ್ಲ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮೇಲೆ ಚಾರ್ಜ್ ಶೀಟ್ ಹಾಕ್ತಾರೆ. ಇವತ್ತು ವಿಜಯ್ ಮಲ್ಯ, ನೀರವ್ ಮೋದಿ, ಮೇಹುಲ್ ಚೋಕ್ಸಿ, ಲಲಿತ್ ಮೋದಿ ದೇಶದ ದುಡ್ಡು ಲೂಟಿ ಮಾಡಿ ಹೊರದೇಶದಲ್ಲಿದ್ದಾರೆ. ಅವರನ್ನ ಒಬ್ಬರನ್ನ ಒದ್ದು ವಸೂಲಿ ಮಾಡಕ್ಕಾಗೋದಿಲ್ಲ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮೇಲೆ ಚಾರ್ಜ್ ಶೀಟ್ ಹಾಕಿ ಆಪೋಸಿಷನ್ ಪಾರ್ಟಿಯನ್ನ ನಿರ್ನಾಮ ಮಾಡಲಿಕ್ಕೆ ಹೊರಟಿದ್ದಾರೆ. ಅದರ ವಿರುದ್ಧವಾಗಿ ಇಂದು ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು, ನಮ್ಮ ಉಪಮುಖ್ಯಮಂತ್ರಿಗಳು ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಈ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ಬೆಂಗಳೂರಿನಿಂದ ಆರಂಭ ಆಗಿದೆ. ನಾವು ಕಾಂಗ್ರೆಸ್ಸಿಗರು ಜನವಿರೋಧಿ ನೀತಿ, ಕೇಂದ್ರದ ಜನವಿರೋಧಿ ನೀತಿಯ ವಿರುದ್ಧ ನಮ್ಮ ಹೋರಾಟ ಬರೀ ಬೆಂಗಳೂರಿಗೆ ಅಷ್ಟೇ ಅಲ್ಲ, ಇದು ಎಲ್ಲಾ ಜಿಲ್ಲಾ ಕೇಂದ್ರದಲ್ಲಿ ಆಗ್ಬೇಕು, ತಾಲೂಕಲ್ಲಿ ಆಗ್ಬೇಕು. ಈ ಹೋರಾಟವನ್ನ ನಾವು ಹಳ್ಳಿ ಹಳ್ಳಿಗೂ ತೆಗೆದುಕೊಂಡು ಹೋಗ್ಬೇಕು. ಇವತ್ತು ಬಡವರ ಸುಲಿಗೆ ಆಗ್ತಾ ಇದೆ, ಬಡವರ ಒಂದೊಂದು ರೂಪಾಯಿಯನ್ನು ವಸೂಲಿ ಮಾಡ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ಜನಗಳಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸ ಕಾಂಗ್ರೆಸ್ನವರು ಮಾಡಬೇಕು. ನಮ್ಮ ಹೋರಾಟ ಇವರು ಈ ಬೆಲೆ ಏರಿಕೆಯನ್ನ ಕಮ್ಮಿ ಮಾಡಿ ಜನಗಳನ್ನ ಉಳಿಸೋವರೆಗೂ ನಾವು ಈ ಹೋರಾಟವನ್ನ ಮುಂದುವರಿಸಬೇಕು. ಅಲ್ಲಿವರೆಗೂ ಕಾಂಗ್ರೆಸ್ಸಿಗರು ಈ ಹೋರಾಟಕ್ಕೆ ಸನ್ನದು ಆಗಬೇಕು ಅಂತ ತಮ್ಮಲ್ಲಿ ಮನವಿಯನ್ನ ಮಾಡಿ, ಇಲ್ಲಿ ಜಾಗ ಎಲ್ಲೆಲ್ಲಿಗೂ ಸಾಲೋದಿಲ್ಲ. ನಮ್ಮ ಅಧ್ಯಕ್ಷರು ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಫಿಕ್ಸ್ ಮಾಡಿದ್ದಾರೆ. ಬಹುಶಃ ಇವತ್ತು ಬರ್ತಾ ಇರೋ ಜನ ನೋಡಿದ್ರೆ ಈ ಹೋರಾಟಕ್ಕೆ ಬೆಂಗಳೂರೇ ಸಾಲೋದಿಲ್ಲ, ಅಷ್ಟು ಜನ ತಾವು ಕಾರ್ಯಕರ್ತರು ಬಂದು ಈ ಹೋರಾಟದಲ್ಲಿ ಭಾಗವಹಿಸಿದ್ದೀರಾ. ನಿಮಗೆಲ್ಲರಿಗೂ ನಮ್ಮ ಧನ್ಯವಾದಗಳು ಪಕ್ಷದ ಪರವಾಗಿ. ಆದ್ರೆ ಇವತ್ತಿಗೆ ಮಾತ್ರ ಈ ಹೋರಾಟ ಆಗುವಂತಹದ್ದು ಅಲ್ಲ. ಈ ಜನವಿರೋಧಿ ನೀತಿ ಸೋಷಿಯಲ್ ಮೀಡಿಯಾ ಮುಖಾಂತರ ನಾವು ಜನಕ್ಕೆ ತಲುಪಿಸ್ಬೇಕು, ಬೀದಿಗಿಳಿದು ಹೋರಾಟ ಮಾಡಬೇಕು. ಎಲ್ಲಿವರೆಗೂ ಕೇಂದ್ರ ಸರ್ಕಾರ ಈ ಬೆಲೆ ಏರಿಕೆಯನ್ನ ವಾಪಸ್ ತಗೊಳ್ಳೋದಿಲ್ಲ ಅಲ್ಲಿಯವರೆಗೂ ನಾವು ಈ ಹೋರಾಟವನ್ನ ಮಾಡಿ ಜನಗಳಿಗೆ ನ್ಯಾಯ ಕೊಡಿಸೋವರೆಗೂ ಕಾಂಗ್ರೆಸ್ನವರು ವಿರಮಿಸೋದು ಬೇಡ ಅಂತ ಮನವಿ ಮಾಡಿ ತಮ್ಗೆಲ್ಲರಿಗೂ ನನ್ನ ಧನ್ಯವಾದಗಳು. ನಮಸ್ಕಾರ.